ಅರೆ ಅರೆ ತಮ್ಮ, ಓಂ ಶಾಂತಿ. ನಮಗೆ ಮೊಟ್ಟ ಮೊದಲು ನಿಶ್ಚಯ ಇರಬೇಕು. ನಮಗೆ ಓದಿಸುವವರು ಸ್ವಯಂ ಶಾಂತಿಯ ಸಾಗರ, ಸುಖದ ಸಾಗರ ತಂದೆಯಾಗಿದ್ದಾರೆ. ಯಾವುದೇ ಮನುಷ್ಯರು ಯಾರಿಗೂ ಸುಖ ಶಾಂತಿ ಕೊಡೋದಕ್ಕೆ ಸಾಧ್ಯವಿಲ್ವಂತೆ ತಮ್ಮ. ಖುಷಿಯಲ್ಲಿ ಮಾತು ಕೊಡುವುದಾಗಲಿ, ಕೋಪದಲ್ಲಿ ಉತ್ತರಿಸುವುದಾಗಲಿ ಹಾಗೂ ದುಃಖದಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದಾಗಲಿ ಎಂದೂ ಮಾಡಬಾರದು. ಮಾಡಿದ್ದೇ ಆದರೆ ನಾವು ಕಳೆದುಕೊಳ್ಳುವುದೇ ಹೆಚ್ಚಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಒಬ್ಬ ತಂದೆಯ ನೆನಪು ಪಕ್ಕ ಆಗ್ಬಿಡ್ಬೇಕು, ಬುದ್ಧಿಯು ಮತ್ಯಾರ ಕಡೆಯೂ ಹೋಗ್ಬಾರ್ದು. ಇದೇ ಉನ್ನತ ಗುರಿಯಾಗಿದೆ. ಇದಕ್ಕಾಗಿ ಆತ್ಮಾಭಿಮಾನಿಯಾಗುವ ಪುರುಷಾರ್ಥ ಮಾಡಬೇಕಾಗತ್ತೆ. ಯಾವಾಗ ನೀವು ಆತ್ಮಾಭಿಮಾನಿಗಳಾಗುವಿರೋ ಆಗ ವಿಕಾರಿ ವಿಚಾರಗಳು ಸಮಾಪ್ತಿಯಾಗುತ್ತೆ, ಬುದ್ಧಿಯ ಅಲೆದಾಡುವಿಕೆ ನಿಂತು ಹೋಗುತ್ತೆ, ದೇಹದ ಕಡೆ ದೃಷ್ಟಿ ಹೋಗಲೇಬಾರದು. ಇದು ಗುರಿಯಾಗಿದೆ. ಇದಕ್ಕಾಗಿ ಆತ್ಮಾಭಿಮಾನಿಗಳಾಗಿ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸ್ತಾರೆ, ಬ್ರಹ್ಮ ತಂದೆಗೆ ಆತ್ಮಿಕ ತಂದೆ ಎಂದು ಹೇಳೋದಿಲ್ಲ. ಇಂದಿನ ದಿನವನ್ನು ಸದ್ಗುರುವಾರ ಎಂದು ಕರೆಯುತ್ತಾರೆ. ಕೇವಲ ಗುರುವಾರವೆಂದು ಹೇಳುವುದು ತಪ್ಪಾಗಿದೆ. ಇದು ಸದ್ಗುರುವಾರವಾಗಿದೆ. ಗುರುಗಳಂತೂ ಅನೇಕರಿದ್ದಾರೆ.
ಈ ಬ್ರಹ್ಮರವರು ಹೇಳುತ್ತಾರೆ, ನಾನು ನಿಮ್ಮ ಹಾಗೆಯೇ ಮನುಷ್ಯನಾಗಿದ್ದೇನೆ, ಇದರಲ್ಲಿ ಶಕ್ತಿಯ ಮಾತು ಬರೋದಿಲ್ಲ. ಇಲ್ಲಂತೂ ತಂದೆ ಓದಿಸ್ತಾರೆ, ಬ್ರಹ್ಮನಲ್ಲ. ಈ ಬ್ರಹ್ಮರವರು ಸಹ ತಂದೆಯಿಂದಲೇ ಓದಿ ಮತ್ತು ಓದಿಸುತ್ತಾರೆ. ನೀವು ಬ್ರಹ್ಮ ಕುಮಾರ ಮತ್ತು ಕುಮಾರಿಯರೆಂದು ಕರೆಸಿಕೊಳ್ಳುವವರು ಸಹ ಪರಂಪಿತ ಪರಮಾತ್ಮ ಸದ್ಗುರುವಿನಿಂದ ಓದ್ತೀರಾ. ಅವರಿಂದ ನಿಮಗೆ ಶಕ್ತಿ ಸಿಕ್ಕತ್ತೆ. ಶಕ್ತಿಯ ಅರ್ಥವೆಂದರೆ ಯಾರಿಗಾದರೂ ಹೊಡೆದರೆ ಅವರು ಬೀಳಬೇಕೆಂದಲ್ಲ. ಇದು ಆತ್ಮಿಕ ಶಕ್ತಿಯಾಗಿದೆ. ಇದು ತಂದೆಯ ಮೂಲಕವೇ ಸಿಕ್ಕತ್ತೆ. ನೀವು ಶಾಂತಿಯನ್ನ ಪಡಿತೀರಾ ಮತ್ತು ವಿದ್ಯೆಯಿಂದ ನಿಮಗೆ ಸಿಕ್ಕತ್ತೆ. ಹೇಗೆ ಅನ್ಯ ಶಿಕ್ಷಕರು ನಿಮಗೆ ಓದಿಸುತ್ತಾರೆಯೋ ಹಾಗೆ ತಂದೆಯೂ ನಮಗೆ ಓದಿಸ್ತಾರೆ. ಇವರೂ ಓದ್ತಾರೆ, ವಿದ್ಯಾರ್ಥಿಯಾಗಿದ್ದಾರೆ. ದೇಹಧಾರಿಗಳೆಲ್ಲರೂ ವಿದ್ಯಾರ್ಥಿಗಳಾಗಿದ್ದಾರೆ. ತಂದೆಗಂತೂ ದೇಹವಿಲ್ಲ, ನಿರಾಕಾರನಾಗಿದ್ದಾರೆ. ಅವರೇ ಬಂದು ಓದಿಸ್ತಾರೆ. ಹೇಗೆ ಆ ವಿದ್ಯಾರ್ಥಿಗಳು ಓದ್ತಾರೆ ಹಾಗೆ ನೀವು ಓದ್ತೀರಾ. ಇದರಲ್ಲಿ ಪರಿಶ್ರಮದ ಮಾತಿಲ್ಲ. ಯಾವಾಗಲೂ ಓದುವ ಸಮಯದಲ್ಲಿ ಬ್ರಹ್ಮಚರ್ಯದಲ್ಲಿರ್ತಾರೆ. ಬ್ರಹ್ಮಚರ್ಯದಲ್ಲಿ ಓದಿ ಪೂರ್ಣ ಮಾಡಿದ ನಂತರ ವಿಕಾರದಲ್ಲಿ ಬೀಳ್ತಾರಂತೆ ತಮ್ಮ. ಪ್ರೇಮ ತುಂಬಿರುವ ಕಣ್ಣುಗಳು, ಶ್ರದ್ಧೆಯಿಂದ ಬಾಗಿರುವ ಶಿರ, ಸಹಾಯಕ್ಕೆ ಸದಾ ಸಿದ್ಧವಿರುವ ಕೈಗಳು, ಸನ್ಮಾರ್ಗದಲ್ಲಿ ನಡೆಯುವ ಕಾಲುಗಳು, ಸತ್ಯವನ್ನೇ ನುಡಿಯುವ ನಾಲಿಗೆ, ಇವುಗಳು ಪರಮಾತ್ಮನಿಗೆ ಅತಿ ಪ್ರಿಯವಾದ ಅಂಶಗಳಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ಈಗ ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆಯು ಜ್ಞಾನ ಸಾಗರನಾಗಿದ್ದಾರೆ. ಮತ್ಯಾವುದೇ ಸಾಧು ಸಂತ ಗುರು ಮೊದಲಾದವರು ಶಾಂತಿಯ ಸಾಗರ ಆಗಲು ಸಾಧ್ಯವಿಲ್ಲ. ಮನುಷ್ಯರು ಯಾರಿಗೂ ಸತ್ಯ ಶಾಂತಿಯನ್ನ ಕೊಡಲು ಸಾಧ್ಯವಿಲ್ಲ. ನೀವು ಮಕ್ಕಳು ಮೊಟ್ಟ ಮೊದಲು ನಿಶ್ಚಯ ಮಾಡಿಕೊಳ್ಬೇಕು, ಶಾಂತಿಯ ಸಾಗರ ಒಬ್ಬ ತಂದೆಯಾಗಿದ್ದಾರೆ, ಅವರೇ ನಮಗೆ ಓದಿಸುತ್ತಾರೆ. ಸೃಷ್ಟಿ ಚಕ್ರವು ಹೇಗೆ ಸುತ್ತುತ್ತದೆ ಎಂಬುದನ್ನು ನಮಗೆ ತಿಳಿಸಿದ್ದಾರೆ. ಮನುಷ್ಯರು ಮನುಷ್ಯರಿಗೆಂದು ಸುಖ ಶಾಂತಿ ಕೊಡಲು ಸಾಧ್ಯವಿಲ್ಲ. ಇವರು ತಂದೆಯ ರಥವಾಗಿದ್ದಾರೆ, ನಿಮ್ಮ ತರಹ ವಿದ್ಯಾರ್ಥಿಯೇ ಆಗಿದ್ದಾರೆ. ಬ್ರಹ್ಮಾರವರು ಸಹ ಗೃಹಸ್ಥಿ ವ್ಯವಹಾರದಲ್ಲಿದ್ದು ಕೇವಲ ತಂದೆಗೆ ತಮ್ಮ ರಥವನ್ನ ಲೋನ್ ಆಗಿ ಕೊಟ್ಟಿದ್ದಾರೆ. ಅದು ವಾನಪ್ರಸ್ಥ ಸ್ಥಿತಿಯಲ್ಲಿ ನಿಮಗೆ ತಿಳಿಸಿಕೊಡುವವರು ತಂದೆಯೊಬ್ಬರೇ ಆಗಿದ್ದಾರೆ. ಅವರು ತಿಳಿಸುತ್ತಾರೆ, ಮಕ್ಕಳೇ ಎಲ್ಲರೂ ನಿರ್ವಿಕಾರಿಗಳಾಗಬೇಕು.
ಈ ಬ್ರಹ್ಮರವರು ಹೇಳ್ತಾರೆ, ನಿಮ್ಮ ಹಾಗೆಯೇ ನಾನು ಮನುಷ್ಯನಾಗಿದ್ದೇನೆ, ಇವರಲ್ಲಿ ಶಕ್ತಿ ಮಾತು ಬರುವುದಿಲ್ಲ. ಇಲ್ಲಂತೂ ತಂದೆಯು ಓದಿಸುತ್ತಾರೆ, ಬ್ರಹ್ಮನಲ್ಲ. ಈ ಬ್ರಹ್ಮರವರು ಸಹ ತಂದೆಯಿಂದಲೇ ಓದಿ ಮತ್ತು ಓದಿಸುತ್ತಾರೆ. ನಾವು ಬ್ರಹ್ಮ ಕುಮಾರ ಕುಮಾರಿಯರೆಂದು ಕರೆಸಿಕೊಳ್ಳುವವರು ಸಹ ಪರಂಪಿತ ಪರಮಾತ್ಮ ಸದ್ಗುರುವಿನಿಂದ ಓದ್ತೀವಿ. ಅವರಿಂದ ನಮಗೆ ಶಕ್ತಿ ಸಿಕ್ಕತ್ತೆ. ಶಕ್ತಿಯ ಅರ್ಥವೆಂದರೆ ಯಾರಿಗಾದರೂ ಒಡೆದರೆ ಅವರು ಬೀಳಬೇಕೆಂದಲ್ಲ. ಇದು ಆತ್ಮಿಕ ಶಕ್ತಿಯಾಗಿದೆ. ಇದು ತಂದೆಯ ಮೂಲಕವೇ ಸಿಕ್ಕತ್ತೆ. ನೀವು ಶಾಂತಿಯನ್ನು ಪಡೆಯುತ್ತೀರಿ ಮತ್ತು ವಿದ್ಯೆಯಿಂದ ನಿಮಗೆ ಸಿಕ್ಕತ್ತೆ. ಹೇಗೆ ಅನ್ಯ ಶಿಕ್ಷಕರು ನಿಮಗೆ ಓದಿಸುತ್ತಾರೆಯೋ ಹಾಗೆಯೇ ತಂದೆಯೂ ನಿಮಗೆ ಓದಿಸುತ್ತಾರೆ. ಇವರು ಓದುತ್ತಾರೆ, ವಿದ್ಯಾರ್ಥಿಯಾಗಿದ್ದಾರೆ. ದೇಹಧಾರಿಗಳೆಲ್ಲರೂ ವಿದ್ಯಾರ್ಥಿಗಳಾಗಿದ್ದಾರೆ. ತಂದೆಗಂತೂ ದೇಹವಿಲ್ಲ, ಅವರು ನಿರಾಕಾರನಾಗಿದ್ದಾರೆ. ಅವರೇ ಬಂದು ಓದಿಸುತ್ತಾರೆ. ಆ ವಿದ್ಯಾರ್ಥಿಗಳು ಓದ್ತಾರೆ, ಹಾಗೇ ನೀವು ಓದ್ತೀರಾ. ಇದರಲ್ಲಿ ಪರಿಶ್ರಮದ ಮಾತಿಲ್ಲ ಅಂತ ಬಾಬಾ ತಿಳಿಸ್ತಾರೆ. ತಮ್ಮ ಮಾನವೀಯತೆ ತುಂಬಿರುವ ಮನುಷ್ಯನ ಯೋಚನೆ ಹೀಗಿರುತ್ತದೆ: ನನಗೆ ಬಂದಂಥ ದುಃಖ, ನೋವು, ನಿರಾಸೆ, ಸೋಲು ಬೇರೆ ಯಾರಿಗೂ ಬಾರದಿರಲಿ. ನನಗೆ ಸಿಕ್ಕಂತಹ ಸುಖ, ಸಂತೋಷ, ನೆಮ್ಮದಿ, ಗೆಲುವು ಎಲ್ಲರಿಗೂ ಸಿಗುವಂತಾಗಲಿ ಅಂತ.
ಅಣ್ಣ, ಬಾಬಾ ಹೇಳ್ತಾರೆ, ಇವರಲ್ಲಿ ಶಕ್ತಿ ಇದೆ ಎಂದು ಕೆಲವರು ಹೇಳ್ತಾರೆ, ಆದರೆ ಶಕ್ತಿಯ ಯಾವುದೇ ಮಾತಿಲ್ಲ. ಇದಂತೂ ವಿದ್ಯೆಯಾಗಿದೆ. ಹೇಗೆ ಅನ್ಯರು ಓದುತ್ತಾರೆಯೋ ಹಾಗೆ ಇವರು ಓದುತ್ತಾರೆ. ಪವಿತ್ರತೆಯಾಗಿ ಎಷ್ಟೊಂದು ತಲೆ ಕೆಡಿಸಿಕೊಳ್ಬೇಕಾಗುತ್ತೆ, ಬಹಳ ಶ್ರಮವಿದೆ. ಆದ್ದರಿಂದ ತಂದೆ ಹೇಳ್ತಾರೆ, ಪರಸ್ಪರ ಆತ್ಮವನ್ನ ನೋಡಿ. ಸತ್ಯುಗದಲ್ಲಿಯೂ ನೀವು ಆತ್ಮಾಭಿಮಾನಿಯಾಗುತ್ತೀರಿ. ಅಲ್ಲಂತೂ ರಾವಣ ರಾಜ್ಯವೇ ಇರೋದಿಲ್ಲ, ವಿಕಾರದ ಮಾತೇ ಇರೋದಿಲ್ಲ. ಇಲ್ಲಿ ರಾವಣ ರಾಜ್ಯದಲ್ಲಿ ಎಲ್ಲರೂ ವಿಕಾರಿಗಳಾಗಿದ್ದಾರೆ. ಆದ್ದರಿಂದ ತಂದೆಯು ಬಂದು ನಿರ್ವಿಕಾರಿಗಳನ್ನಾಗಿ ಮಾಡ್ತಾರೆ. ಆಗದಿದ್ದರೆ ಶಿಕ್ಷೆಗಳನ್ನ ಅನುಭವಿಸಬೇಕಾಗತ್ತೆ. ಆತ್ಮವು ಪವಿತ್ರವಾಗದ ವಿನಃ ಮೇಲೆ ಹೋಗಲು ಸಾಧ್ಯವಿಲ್ಲ. ಎಲ್ಲಾ ಲೆಕ್ಕಾಚಾರಗಳನ್ನ ಸಮಾಪ್ತಿ ಮಾಡಬೇಕಾಗತ್ತೆ. ಆದರೂ ಪದವಿ ಕಡಿಮೆಯಾಗುತ್ತೆ.
ಈಗ ರಾಜಧಾನಿಯು ಸ್ಥಾಪನೆ ಆಗ್ತಿದೆ. ಮಕ್ಕಳಿಗೂ ಗೊತ್ತಿದೆ, ಸ್ವರ್ಗದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತೆಗಳ ರಾಜ್ಯವಿತ್ತು. ಮೊಟ್ಟ ಮೊದಲು ಅವಶ್ಯವಾಗಿ ಒಬ್ಬ ರಾಜ ರಾಣಿಯರಿರುತ್ತಾರೆ, ನಂತರ ರಾಜಧಾನಿಯಾಗುತ್ತೆ.
ಈಗ ಭಗವಂತನು ಶ್ರೀಮತವನ್ನು ಕೊಡುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ, ಇದು ತಂದೆಯ ಅತಿದೊಡ್ಡ ಆದೇಶ. ನಿಶ್ಚಯವಿದ್ದಾಗಲೇ ಆದೇಶ ನೀಡುತ್ತಾರೆ. ಮಕ್ಕಳೇ ನನ್ನನ್ನು ನೆನಪು ಮಾಡಿ, ಇದು ತಂದೆಯ ಅತಿದೊಡ್ಡ ಆದೇಶ. ನಿಶ್ಚಯವಿದ್ದಾಗಲೇ ಅವರ ಆದೇಶದಂತೆ ನಡೆಯುವರಲ್ಲವೇ? ಆದ್ದರಿಂದ ತಂದೆ ಹೇಳ್ತಾರೆ, ಮಧುರ ಮಕ್ಕಳೇ, ತಮ್ಮನ್ನ ಆತ್ಮ ಅಂತ ತಿಳಿದು ತಂದೆಯನ್ನ ನೆನಪು ಮಾಡಬೇಕು. ಈ ಬ್ರಹ್ಮರವರು ನೆನಪನ್ನು ಮಾಡ್ತಾರೆ, ಇವರು ಹೇಳ್ತಾರೆ, ಇದನ್ನು ನಾನು ಹೇಳ್ತಾ ಇಲ್ಲ, ನನ್ನ ಮೂಲಕ ನಿಮಗೆ ಶಿವ ತಂದೆ ತಿಳಿಸ್ತಾರೆ. ಹೇಗೆ ನೀವು ಮಕ್ಕಳು ಓದ್ತಿರೋ ಹಾಗೆಯೇ ಬ್ರಹ್ಮರವರು ಓದುತ್ತಾರೆ. ಎಲ್ಲರೂ ವಿದ್ಯಾರ್ಥಿಗಳಾಗಿದ್ದಾರೆ, ಓದಿಸುವವರು ಒಬ್ಬ ಶಿಕ್ಷಕನಾಗಿದ್ದಾರೆ. ಅಲ್ಲಿ ಎಲ್ಲ ಮನುಷ್ಯರು ಓದಿಸುತ್ತಾರೆ, ಇಲ್ಲಿ ನಿಮಗೆ ಈಶ್ವರನೇ ಓದಿಸ್ತಾರೆ. ನೀವಾತ್ಮರು ಓದ್ತೀರಾ ಹಾಗೂ ಓದಿಸ್ತೀರಾ. ಇದರಲ್ಲಿ ಬಹಳ ಆತ್ಮ ಅಭಿಮಾನಿಗಳಾಗಬೇಕು ಅಂತ ಬಾಬಾ ಹೇಳ್ತಾರೆ. ತಮ್ಮ ನಾವು ಬಯಸಿದ್ದೆಲ್ಲ ಸಿಕ್ಕಿದ್ದೇ ಆದರೆ ಅವರ ದೇವರು ಕೃಪೆ, ನಾವು ಬಯಸಿದ್ದೆಲ್ಲ ಸಿಗದೇ ಇದ್ದರೆ ಅದು ದೇವರ ರಕ್ಷಣೆ. ನಮ್ಮ ಜೀವಕ್ಕೆ ಮತ್ತು ನಮ್ಮ ಜೀವನಕ್ಕೆ ಹೋಲಿಕೆ ಆಗುವುದನ್ನೇ ಆ ದೇವರು ಕರುಣಿಸುತ್ತಾನಂತೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ, ಜ್ಞಾನದಿಂದ ತಮ್ಮ ದೃಷ್ಟಿಯನ್ನ ಪರಿವರ್ತನೆ ಮಾಡಿಕೊಳ್ಬೇಕು. ಆತ್ಮಾಭಿಮಾನಿಯಾಗಿ ವಿಕಾರಿ ಸಂಕಲ್ಪಗಳನ್ನ ಸಮಾಪ್ತಿ ಮಾಡಿಕೊಳ್ಬೇಕು. ಯಾವುದೇ ವಿಕಾರದ ದುರ್ವಾಸನೆ ಇರಬಾರ್ದು. ದೇಹದ ಕಡೆ ದೃಷ್ಟಿ ಹೋಗಬಾರ್ದು. ಬೇಹದ್ದಿನ ತಂದೆಯೇ ನಮಗೆ ಓದಿಸುತ್ತಿದ್ದಾರೆ, ಇದು ಪಕ್ಕಾ ನಿಶ್ಚಯ ಇರಬೇಕು. ಆಗ ನೆನಪು ಶಕ್ತಿಶಾಲಿಯಾಗಿರುವುದು. ಗಮನವಿರಲಿ, ಮಾಯೆಯು ನಿಶ್ಚಯದಿಂದ ಸ್ವಲ್ಪವೂ ಅಲಿಗಾಡಿಸುವಂತೆ ಆಗಬಾರ್ದು.
ಏನಾಗಬೇಕಾಗಿದೆಯೋ ಗೊತ್ತಿಲ್ಲ ಎಂದುಕೊಂಡೇನು. ಅರ್ಜುನನಿಗೆ ಸಾಕ್ಷಾತ್ಕಾರ ಮಾಡಿಸಿದರೆಂದು ಗೀತೆಯಲ್ಲಿಯೂ ಇದೆಯಲ್ಲವೇ? ಅರ್ಜುನನ ಮಾತಿಲ್ಲ, ಇವರಂತೂ ರಥವಾಗಿದ್ದಾರಲ್ಲವೇ? ಇವರು ಸಹ ಮೊದಲು ಗೀತೆಯನ್ನು ಓದುತ್ತಿದ್ದರು. ತಂದೆಯು ಪ್ರವೇಶ ಮಾಡಿದರು, ಸಾಕ್ಷಾತ್ಕಾರ ಮಾಡಿದರು. ಈ ತಂದೆಯೇ ಜ್ಞಾನ ಕೊಡುವವರಾಗಿದ್ದಾರೆ ಎಂದು ತಿಳಿದಾಗ ಆ ಗೀತೆಯನ್ನು ಬಿಟ್ಟು ಬಿಟ್ಟರು. ತಂದೆಯು ಜ್ಞಾನಸಾಗರನಾಗಿದ್ದಾರೆ, ನಮಗೆ ಅವರು ತಿಳಿಸುತ್ತಾರಲ್ಲವೇ? ಗೀತೆಯು ತಾಯಿಯಾಗಿದೆ, ಅವರು ತಂದೆಯೇ ಆಗಿದ್ದಾರೆ. ಯಾರಿಗೆ ತ್ವಮೇವ ಮಾತಶ್ಚ ಪಿತಾ ಎಂದು ಹೇಳುತ್ತೇವೆ, ಅವರು ರಚನೆಯನ್ನು ರಚಿಸುತ್ತಾರೆ, ದತ್ತು ಮಾಡಿಕೊಳ್ಳುತ್ತಾರಲ್ಲವೇ? ಈ ಬ್ರಹ್ಮರವರು ನಿಮ್ಮ ಹಾಗೆಯೇ ಇದ್ದಾರೆ. ಯಾವಾಗ ಇವರ ವಾನಪ್ರಸ್ಥ ಸ್ಥಿತಿಯಾಗುವುದೋ ಆಗ ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಕುಮಾರಿಯರಂತೂ ಪವಿತ್ರವಾಗಿರುತ್ತಾರೆ, ಅವರಿಗಾಗಿ ಬಹಳ ಸಹಜವಾಗತ್ತೆ. ವಿವಾಹದ ನಂತರ ಸಂಬಂಧವು ಎಷ್ಟೊಂದು ವೃದ್ಧಿಯಾಗತ್ತೆ. ಆ ಕಾರಣ ದೇಹಿ ಅಭಿಮಾನಿಯಾಗುವುದರಲ್ಲಿ ಶ್ರಮವಾಗತ್ತೆ ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ.
ಲೇ ತಮ್ಮ ವರದಾನದಲ್ಲಿ ಸೇವಾ ಭಾವದಿಂದ ಸೇವೆ ಮಾಡುತ್ತಾ ಮುಂದುವರೆಯುವ ಮತ್ತು ಮುಂದುವರೆಸುವ ನಿರ್ವಿಘ್ನ ಸೇವಾದಾರಿ ಭವ. ಸೇವಾ ಭಾವ ಸಫಲತೆಯನ್ನು ತರಿಸುತ್ತದೆ. ಸೇವೆಯಲ್ಲಿ ಒಂದು ವೇಳೆ ಅಹಂಭಾವ ಬಂದಿದ್ದೇ ಆದರೆ ಅದಕ್ಕೆ ಸೇವಾ ಭಾವ ಎಂದು ಹೇಳಲಾಗುವುದಿಲ್ಲ. ಯಾವುದೇ ಸೇವೆಯಲ್ಲಿ ಒಂದು ವೇಳೆ ಅಹಂಭಾವ ಮಿಕ್ಸ್ ಆದರೆ ಅದರಿಂದ ಪರಿಶ್ರಮವೂ ಸಹ ಹೆಚ್ಚು, ಸಮಯವೂ ಸಹ ಹೆಚ್ಚು ಹಿಡಿಸುತ್ತದೆ ಮತ್ತು ಸ್ವಯಂ ಸಂತುಷ್ಟರೂ ಸಹ ಆಗೋದಿಲ್ಲ. ಸೇವಾ ಭಾವವುಳ್ಳ ಮಕ್ಕಳು ಸ್ವಯಂ ಸಹ ಮುಂದುವರಿಯುತ್ತಾರೆ ಮತ್ತು ಬೇರೆಯವರನ್ನು ಸಹ ಮುಂದುವರೆಸುತ್ತಾರೆ. ಅವರು ಸದಾ ಹಾರುವ ಕಲೆಯ ಅನುಭವ ಮಾಡ್ತಾರೆ. ಅವರ ಉಮಂಗ ಉತ್ಸಾಹ ಸ್ವಯಂ ಅನ್ನು ನಿರ್ವಿಘ್ನ ಮಾಡಿಸುತ್ತೆ ಮತ್ತು ಅನ್ಯರ ಕಲ್ಯಾಣ ಮಾಡುತ್ತೆ. ಜ್ಞಾನಿತ್ವ ಆತ್ಮ ಅವರೇ ಆಗಿದ್ದಾರೆ, ಯಾರು ಸೂಕ್ಷ್ಮ ಮತ್ತು ಆಕರ್ಷಣೆ ಮಾಡುವಂತಹ ದಾರದಿಂದಲೂ ಸಹ ಮುಕ್ತರಾಗಿರ್ತಾರೆ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.